ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕಮಲ್ನಗರ್ ಪಟ್ಟಣದಲ್ಲಿ ಎಲ್ಲ ಸರ್ಕಾರಿ ಕಚೇರಿ ಜಾರಿಗೆ ಆಗ್ರಹ. ಬೀದರ್ ನಗರದಲ್ಲಿ ಬಿಜೆಪಿ ಪಕ್ಷದಿಂದ ರಾಜ್ಯ ಸರ್ಕಾರ ವಿರುದ್ಧ ಪ್ರತಿಭಟನೆ. ಸಾರಾಯಿ ಮಾರಾಟ ವಿರೋಧಿಸಿ ಪ್ರತಿಭಟನೆ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯಲ್ಲಿ ಕಮಲ್ನಗರ್ ತಾಲೂಕಾ ನಿರ್ಮಾಣವಾಗಿ ಏಳು ವರ್ಷ ಕಳೆದರೂ ಕಮಲ್ನಗರ್ ತಾಲೂಕಿನಲ್ಲಿ ತಾಲೂಕಾ ಮಟ್ಟದ ಬಹುತೇಕ ಕಚೇರಿಗಳು ಇಲ್ಲ ಎಂದು ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ತಹಸೀಲ್ದಾರ್ ಕಚೇರಿ ಎದುರು ಧರಣಿ ಕುಳಿತು ಆಕ್ರೋಶ ಹೊರಹಾಕಿದ ಕರವೇ ಕಾರ್ಯಕರ್ತರು, ನೂತನ ತಾಲೂಕಾ ನಿರ್ಮಾಣವಾದ ಬಳಿಕ ತಾಲೂಕು ಮಟ್ಟದಲ್ಲಿ ತಾಲೂಕಿಗೆ ಬೇಕಾಗುವ ಎಲ್ಲಾ ಕಚೇರಿಗಳು ನಿರ್ಮಾಣವಾಗಬೇಕಿತ್ತು. ಆದರೆ ತಾಲೂಕಿನಲ್ಲಿ ತಹಸೀಲ್ದಾರ್ ಕಚೇರಿ, ತಾಲೂಕಾ ಪಂಚಾಯತ್ ಕಚೇರಿಗಳು ಮಾತ್ರ ಇವೆ. ಇನ್ನುಳಿದ ಯಾವ ಕಚೇರಿಗಳನ್ನ ನಿರ್ಮಿಸುವ ಕಾರ್ಯಕ್ಕೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಮುಂದಾಗದೆ ಇರೋದು ವಿಪರ್ಯಾಸ ಎಂದು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಕರವೇ ಕಾರ್ಯಕರ್ತರು ಕಿಡಿಕಾರಿದ್ರು. ಈ ವೇಳೆ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಸೋಮನಾಥ್ ಮುದೋಳೆ, ನೂತನವಾಗಿ ಕಮಲ್ನಗರ್ ತಾಲೂಕು ನಿರ್ಮಾಣವಾದ ಬಳಿಕ ಬಹುತೇಕ ಕಚೇರಿಗಳು ನಿರ್ಮಾಣವಾಗದೆ ಇರುವುದು ವಿಪರ್ಯಾಸ. ತಾಲೂಕಿನಲ್ಲಿ ತಾಲೂಕು ಆಸ್ಪತ್ರೆ, ಎಪಿಎಂಸಿ, ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ ಇಲಾಖೆ, ಕೃಷಿ ಕಚೇರಿ ಸೇರಿದಂತೆ ಹಲವು ಕಚೇರಿಗಳು ನಿರ್ಮಾಣವಾಗಿಲ್ಲ. ತಾಲೂಕಿನ ಜನರು ಕೋರ್ಟಿಗೆ ತೆರಳಬೇಕಾದ್ರೆ ಬೀದರ್ ಅಥವಾ ಭಾಲ್ಕಿಗೆ ತೆರಳಬೇಕು. ಇದರಿಂದ ತಾಲೂಕಿನ ಜನರಿಗೆ ತೊಂದರೆ ಆಗ್ತಾ ಇದ್ದು, ಕೂಡಲೇ ಕಮಲ್ನಗರ್ ತಾಲೂಕಿನಲ್ಲಿ ಅಗತ್ಯವಾಗಿ ಬೇಕಾದ ಕಚೇರಿಗಳನ್ನ ನಿರ್ಮಿಸುವಂತೆ ಕರವೇ ಕಾರ್ಯಕರ್ತರು ಆಗ್ರಹಿಸಿದ್ರು.
ಸರ್ಕಾರ ಸರ್ಕಾರಂತೆ ಸರ್ಕಾರ, ಅಭಿವೃದ್ಧಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ಏಳು ವರ್ಷಗಳಾಯಿತು. ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಿದರು. ಇಪ್ಪತ್ತೈದು ಇಲಾಖೆ ಕಚೇರಿಗಳು ಮತ್ತು ಅಧಿಕಾರಿಗಳ ಹುದ್ದೆಯಲ್ಲಿ ಖಾಲಿ ಇದಾವೆ. ತಾಲೂಕಾ ಪಂಚಾಯತ್ ಕಾರ್ಯಾಲಯ ಆಗಿರ್ಬೋದು ಮತ್ತು ತಹಸೀಲ್ದಾರ್ ಕಾರ್ಯಾಲಯ ಆಗಿರ್ಬೋದು ಶಿಥಿಲಗೊಂಡಿರುವ ಶಾಲೆಯ ಕೊಟ್ಟಡಗಳಲ್ಲಿ ಕೊಠಡಿಗಳಲ್ಲಿ ನಡೀತಾ ಇದಾವೆ. ನಾಳೆ ಒಂದು ವೇಳೆ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆದರೆ ತಾಲೂಕಾ ಪಂಚಾಯತಿಯ ಸದಸ್ಯರನ್ನ ಕೂಡ ಕೂಡಕ್ಕೆ ಸಮೇತ ತಾಲೂಕಾ ಪಂಚಾಯತಿಯಲ್ಲಿ ವ್ಯವಸ್ಥೆ ಇಲ್ಲ. ಒಂದು ಇಲ್ಲಿರುವ ಸರ್ಕಾರಿ ಏನು ಶಾಲೆಯಲ್ಲಿ ತಹಸೀಲ್ದಾರ್ ಕಾರ್ಯಾಲಯ ನಡೀತಲೇ ಸುಸಜ್ಜಿತವಾದ ಒಂದು ಇವರಿಗೆ ಏನು ಮಿನಿ ವಿಧಾನಸೌಧವನ್ನು ಮಂಜೂರಾಗಿದೆ. ಅದರ ಸ್ಥಳ ಅದರ ಸ್ಥಳ ಸಹ ಇನ್ನೂ ಗುರುತಿಸ್ತಾ ಇಲ್ಲ. ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೆವು. ಹನ್ನೆರಡನೇ ತಾರೀಕಿನ ವಿಧಾನಮಂಡಲದ ಅಧಿವೇಶನ ಇದೆ. ಆ ಅಧಿವೇ ಅಧಿವೇಶನದ ಒಳಗಾಗಿ ಅಥವಾ ಅಧಿವೇಶನದ ದಿನದ ದಿನದಂದು ಸಂಬಂಧಪಟ್ಟ ಇಲಾಖೆಯ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಗಳನ್ನು ಮತ್ತು ಆಯುಕ್ತರುಗಳನ್ನು ಕರೆಸ್ಕೊಂಡು ಇಲ್ಲಿ ಎಲ್ಲ ತಾಲೂಕಾ ಮಟ್ಟದ ಕಚೇರಿಗಳನ್ನು ಪ್ರಾರಂಭ ಮಾಡಬೇಕು ಮತ್ತು ಒಂದು ತಿಂಗಳ ಒಳಗಾಗಿ ಮಿನಿ ವಿಧಾನಸೌಧದ ಸ್ಥಳವನ್ನು ಗುರುತಿಸಿ ಅಂತಿಮ ಮಾಡಿ ಅದು ಕಟ್ಟಡ ಪ್ರಾರಂಭ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಹೇಳ್ತಾ ಇದ್ದೀವಿ, ಕಮಲ್ ನಗರ್ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಸಹ ಇಲ್ಲಿದ್ದಾರೆ, ಕಮಲ್ ನಗರ್ ಪಟ್ಟಣವನ್ನ ಬಂದ್ ಮಾಡ್ತೀವಿ.
ಆರು ಕೋಟಿ ಜನರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಮೂಕ ಪ್ರಾಣಿಗಳಿಗೆ ಮೋಸ ಮಾಡುತ್ತಿದೆ. ಕೆಲವು ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ಬಿದ್ದು ಹೋಗಲಿದೆ ಎಂದು ಮಾಜಿ ಪಶುಸಂಗೋಪನೆ ಸಚಿವ ಪ್ರಭು ಚವ್ಹಾಣ್ ಬೀದರ್ನಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿವರೆಗೂ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಪ್ರಮುಖವಾಗಿ ಪಶು ಇಲಾಖೆ ಯೋಜನೆಗಳಿಗೆ ಸಂಬಂಧಿಸಿದಂತೆ ಹೋರಾಟ ಮಾಡಿದ ಬಿಜೆಪಿ ಮುಖಂಡರು ಗೋ ಹತ್ಯೆ ನಿಷೇಧ ಕಾಯ್ದೆ ಉಲ್ಲಂಘಿಸಿ ಗೋವುಗಳನ್ನ ಕಸಾಯಿಖಾನೆಗೆ ಹಾಕಲಾಗುತ್ತಿದೆ. ಆದರೂ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಅದೇ ರೀತಿ ಬಿಜೆಪಿ ಸರ್ಕಾರದ ವೇಳೆ ಪಶುಸಂಗೋಪನೆ ಇಲಾಖೆಯಲ್ಲಿ ಜಾರಿಗೊಳಿಸಿದ ಎಲ್ಲ ಯೋಜನೆಗಳನ್ನು ಸ್ಥಗಿತಗೊಳಿಸಿದೆ ಮತ್ತು ಇಲ್ಲಿಯವರೆಗೂ ಪಶುಸಂಗೋಪನೆ ಇಲಾಖೆಯಿಂದ ಒಂದೇ ಒಂದು ಮೀಟಿಂಗ್ ಮಾಡಲು ಆಗಿಲ್ಲ. ಇಂತಹ ಸರ್ಕಾರಕ್ಕೆ ಗೋಮಾತೆಯ ಶಾಪ ತಟ್ಟಲಿದೆ ಎಂದರು. ಪ್ರತಿಭಟನೆಯಲ್ಲಿ ಶಾಸಕರಾದ ಶೈಲೇಂದ್ರ ಬೆಂದಾಳೆ, ಶರಣು ಸಲಗರ್ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದರು.
ಗೋ ಮಾತಾ ಕಿ ಧಿಕ್ಕಾರ ಧಿಕ್ಕಾರ ವಿರೋಧಿ ಸರ್ಕಾರಕ್ಕೆ, ಮಕ್ಕಳು ವಿರೋಧಿ ಸರ್ಕಾರಕ್ಕೆ. ಕರ್ನಾಟಕ ರಾಜ್ಯದ ಆರು ಕೋಟಿ ಜನತೆಗೆ ಸುಳ್ಳು ಹೇಳಿ ಐದು ಗ್ಯಾರಂಟಿ ಕೊಟ್ಟಿ ಅಧಿಕಾರ ಬಂದಿರಿ. ಜನತೆಗೆ ಸುಳ್ಳು ಹೇಳ್ರಿ, ಜನರಿಗೆ ಸುಳ್ಳು ಹೇಳ್ರಿ, ಬಟ್ ಮೂಕ ಪ್ರಾಣಿಗೆ ಗೋಮಾತಾಗೆ ತಾವು ಸುಳ್ಳು ಹೇಳ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ಧೋಕಾ ಮಾಡ್ತಾ ಇದ್ದೀರಿ. ಮೂಕ ಪ್ರಾಣಿ ತಮ್ಗೆ ಮಾಫ್ ಮಾಡಲ್ಲ. ಹಂಡ್ರೆಡ್ ಪರ್ಸೆಂಟ್ ತಮ್ಗೆ ಮೂಕ ಪ್ರಾಣಿ ಶಾಪ ಆಗತ್ತೆ. ಥೋಡಾ ದಿನದಲ್ಲಿ ತಮ್ಮ ಸರ್ಕಾರ ಹೋಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಹೋಗುತ್ತೆ. ನೂರ ನೂರು ಹೇಳ್ತಾ ಇದ್ರಿ. ತಾವು ಮೂಕ ಪ್ರಾಣಿಗೆ ಮೋಸ ಮಾಡ್ತಾ ಇದ್ರಿ, ಧೋಕಾ ಮಾಡ್ತಾ ಇದ್ರಿ. ರೈತರ ಹಾಲಿನ ಒಂದು ಸಹಾಯಧನ ಪ್ರೋತ್ಸಾಹಧನ ತಾವು ಒನ್ನ ಮಿನಿಮಮ್ ಏಳು ಕೋಟಿ ತಾವು ಕೊಡ್ತಾ ಇಲ್ಲ, ಏಳ್ನೂರು ಕೋಟಿ ಜಾಸ್ತಿ ತಾವು ಕೊಡ್ತಾ ಇಲ್ಲ. ನಾವು ತಮ್ಮದು ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿ ಅವರೇ, ಯಾವ ತರ ತಾವು ಅಧಿಕಾರ ಬಂದ್ರಿ, ಸುಳ್ಳು ಹೇಳಿ ಮೋಸ ಮಾಡಿ ತಾವು ನಮ್ಮ ಏನನ್ನು ಏನೋ ಏನು ಕಾಯ್ದಾ ತಂದೀವಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬ ನೇತೃತ್ವದಲ್ಲಿ, ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ. ನಾನು ಏನೇನು ಸ್ಕೀಮ್ ಎಲ್ಲ ಸ್ಕೀಮ್ ಬಂದ್ ಮಾಡ್ತಾ ಇದ್ರಿ, ಸ್ಕೀಮ್ ಸ್ಟಾಪ್ ಮಾಡ್ತಾ ಇದ್ರಿ. ಪ್ರಾಣಿ ಸಹಾಯವಾಣಿ ಕೇಂದ್ರ ರೈತರಿಗೆ ಅನುಕೂಲ ಆಗಬೇಕು ಪ್ರಾರಂಭ ಮಾಡಿದೀನಿ, ತಾವು ಬಂದ್ ಮಾಡಿದಿರಿ. ಗೋಹತ್ಯೆ ನಿಷೇಧ ಕಾನೂನು ಚಾಲು ಮಾಡಿದೀನಿ, ತಾವು ರೋಜ್ ರಾಸವಾಯಲ್ಲಿ ನಮ್ಮ ಕಸಾಯಿ ಖಾನ ಓಪನ್ ಮಾಡಿಬಿಟ್ಟಿರಿ. ನಾನು ಪ್ರತಿ ಹೀಗೆ ನಮ್ಮ ಬಕ್ರೀದ್ನಲ್ಲಿ ನಾನು ಪ್ರತಿ ಸ್ಟೇಟ್ನಲ್ಲಿ ಚೆಕ್ನಾಕ ನಾನು ಬಂದ್ ಮಾಡ್ತಾ ಇದೀವಿ, ತಾವು ಓಪನ್ ಮಾಡಿದಿರಿ. ಪ್ರಾಣಿ ಕಲ್ಯಾಣ ಮೇಳವನ್ನು ಓಪನ್ ಮಾಡಿದಿರಿ, ಬಂದ್ ಮಾಡಿದಿರಿ. ಅನೇಕ ಯೋಜನೆ ತಾವು ಪ್ರತಿ ಜಿಲ್ಲೆಗೆ ಗೋಶಾಲಾ, ಒನ್ ಗೋಲಾ ಒನ್ ಗೋಶಾಲಾಗೆ ಒನ್ ಕೋಟಿ ಮಿನಿಮಮ್ ಮೂವತ್ತು ಗೋಶಾಲಾ ಸ್ಟಾರ್ಟ್ ಮಾಡಿದೀನಿ, ಅನುದಾನ ಕೊಡ್ತಾ ಇಲ್ಲ. ಎಪ್ಪತ್ತು ಗೋಶಾಲಾ ಆಫೀಸ್ ಡಿಕ್ಲೇರ್ ಮಾಡಿದೀನಿ, ತೋ ಅನುದಾನ ಕೊಡ್ತಾ ಇಲ್ಲ. ಆಮೇಲೆ ಗೋಮಾಲ ಜಾಗ ಆಯ್ಕೆ ಮಾಡಿದ್ದೀನಿ. ನಮ್ಮ ಸರ್ಕಾರ ನೀತಿ ಎಲ್ಲರಿಗೆ ಅನುಕೂಲ ಆಗಬೇಕು, ರೈತರಿಗೆ ಫಾಯ್ದಾ ಆಗಬೇಕು. ಅದಕ್ಕಾಗಿ ನಾನು ಏನು ಮಾಡಿದ್ದೀವಿ, ತಾವೆಲ್ಲ ಬಂದ್ ಮಾಡ್ತಾ ಇದ್ರಿ. ನನಗಂತೂ ಮಾಫ್ ಮಾಡಲ್ಲ, ಹಸುಗಳದ್ದು ಮಾಫ್ ಮಾಡಲ್ಲ. ಮುಖ್ಯಮಂತ್ರಿ ಅವರೇ, ತಮ್ಮದು ಕುರ್ಚಿ ಹೋಯ್ತು, ಆ ನೂರಿಗೆ ನೂರು ಕುರ್ಚಿ ಹೋಯ್ತು. ಯಾಕಂದ್ರೆ ಜನರಿಗೆ ಮೋಸ ಮಾಡ್ತಾ ಇದ್ರಿ, ಜಾನುವಾರುಗಳಿಗೆ ಧೋಕಾ ಮಾಡ್ತಾ ಇದ್ರಿ. ಈಗೂ ತಾವು ಎಲ್ಲರಿಗೆ ಕಸಾಯಿ ಖಾನ ಓಪನ್ ಮಾಡಿಬಿಟ್ಟಿರಿ, ಅನ್ನೇ ಸ್ಕೀಮ್ ಮಾಡಿದೀವಿ, ಎಲ್ಲ ಸ್ಕೀಮ್ ಕ್ಲೋಸ್ ಮಾಡಿಬಿಟ್ಟಿರಿ. ಅದಕ್ಕಾಗಿ ನಾನು ಈ ಈ ಹೋರಾಟ ನಾನು ಸಮೀಪವಾಗಿ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶ ಮೇರೆಗೆ ತಾಲೂಕಾನಲ್ಲಿ ತಹಸೀಲ್ ಕಾರ್ಯಾಲಯದಲ್ಲಿ ಎಲ್ಲೆಲ್ಲಿ ಮಾಡಬೇಕು ವಿವಿಧ ಜಾನುವಾರು ತಗೊಂಡು ಮಾಡ್ತೀವಿ.
ಈ ರಾಜ್ಯದಲ್ಲಿ ಗೋ ನಿಷೇಧ ಕಾಯ್ದೆಯನ್ನ ಉಲ್ಲಂಘಿಸುವುದರ ಮುಖಾಂತರ ಈ ರಾಜ್ಯದಲ್ಲಿ ಗೋವುಗಳನ್ನ ಕಂಡಲ್ಲೇ ಕಸಾಯಿ ಕಾಯ್ದೆಗಂತ ಭರವಸೆ ನಮಗಿದೆ. ಇವತ್ತು ನಮ್ಮ ಮಂತ್ರಿಗಳಾದಂಥ ಪ್ರಭು ಚವ್ಹಾಣ್ ಅವರ ಸತತ ಪ್ರಯತ್ನದಿಂದ ಹಿಂದಿನ ನಮ್ಮ ಆಡಳಿತದಲ್ಲಿ ಬಿಗಿಯಾದಂಥ ಕಾನೂನು ತರುವುದರ ಮುಖಾಂತರ ಈ ರಾಜ್ಯದ ಗೋಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಇವತ್ತು ಈ ರಾಜ್ಯದಲ್ಲಿ ಗೋ ನಿಷೇಧ ಕಾಯ್ದೆಯನ್ನ ಉಲ್ಲಂಘಿಸುವುದರ ಮುಖಾಂತರ ಈ ರಾಜ್ಯದಲ್ಲಿ ಗೋವುಗಳನ್ನ ಕಂಡಲ್ಲೇ ಕಸಾಯಿ ಕಾಯ್ದೆಗಂತ ಭರವಸೆ ನಮಗಿದೆ. ಇವತ್ತು ನಮ್ಮ ಮಂತ್ರಿಗಳಾದಂಥ ಪ್ರಭು ಚವ್ಹಾಣ್ ಅವರ ಸತತ ಪ್ರಯತ್ನದಿಂದ ಹಿಂದಿನ ನಮ್ಮ ಆಡಳಿತದಲ್ಲಿ ಬಿಗಿಯಾದಂಥ ಕಾನೂನು ತರುವುದರ ಮುಖಾಂತರ ಈ ರಾಜ್ಯದ ಗೋಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ.
ಜಾರಿಗೆಗೊಳಿಸದ ಕೀರ್ತಿ ಬಂದಂತ ಆಗಿನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪರ ಒಂದು ಅವಧಿಯಲ್ಲಿ ಮಂತ್ರಿಯಾಗಿ ನಿಷೇಧ ಮಾಡಲಿಕ್ಕೆ ಅವ್ರ ನಿತ್ಯದಲ್ಲಿ ನಿಷೇಧ ಆದಂತ ನಮ್ಮ ಪ್ರಭು ಚವ್ಹಾಣ್ ಅವರೇ, ಸಲ್ಗರ್ ಅವ್ರು ಹೇಳ್ದಂಗೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ದೀನ್ ದಲಿತರಿಗೆ, ಕಡು ಬಡವರಿಗಿರ ವಿರೋಧ ಮಾಡ್ತಾನೆ ಇದೆ. ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟ ಹಣ ಹನ್ನೊಂದು ಸಾವಿರ ಕೋಟಿಯನ್ನು ಬಿಟ್ಟಿ ಭಾಗ್ಯಗಳಿಗೆ ಹಾಕಿ ನಮ್ಮ ಎಸ್ ಸಿ ಎಸ್ ಟಿ ಸಮಾಜದ ಜನರನ್ನು ಅನ್ಯಾಯ ಮಾಡಿದೆ. ಜಾರಿಗೆಗೊಳಿಸದ ಕೀರ್ತಿ ಬಂದಂತ ಆಗಿನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪರ ಒಂದು ಅವಧಿಯಲ್ಲಿ ಮಂತ್ರಿಯಾಗಿ ನಿಷೇಧ ಮಾಡಲಿಕ್ಕೆ ಅವ್ರ ನೇತೃತ್ವದಲ್ಲಿ ನಿಷೇಧ ಆದಂತ ನಮ್ಮ ಪ್ರಭು ಚವ್ಹಾಣ್ ಅವರೇ, ಸಲ್ಗರ್ ಅವ್ರು ಹೇಳ್ದಂಗೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ದೀನ್ ದಲಿತರಿಗೆ, ಕಡು ಬಡವರಿಗಿರ ವಿರೋಧ ಮಾಡ್ತಾನೆ ಇದೆ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಹಸಿರುಗುಂಡಗಿ ಗ್ರಾಮದಿಂದ ಚಿಂಚೋಳಿಯ ಅಬಕಾರಿ ಕಾರ್ಯಾಲಯದ ಅವರಿಗೆ ಸರಾಯಿ ನಿಷೇಧಕ್ಕಾಗಿ ಮಹಿಳೆಯರು, ವಯಸ್ಸಾದವರು ಮತ್ತೆ ವಿವಿಧ ಸಂಘಟನೆಗಳಿಂದ ಪಾದಯಾತ್ರೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರಾದ ಗುಂಡಪ್ಪ ಮಾತನಾಡಿ, ಸಾರಾಯಿ ನಿಷೇಧಿಸಿದ್ದರಿಂದ ಗ್ರಾಮ ಮತ್ತು ಸಮಾಜದ ಅಭಿವೃದ್ಧಿ ಆಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಮಾರುತಿ ಗಂಜಿಗರ್, ಕಾಶಿನಾಥ್ ಸಿಂಧೆ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಾಂತಕುಮಾರ್ ದೋಟಿಕೋಳ್, ಗ್ರಾಮ ಪಂಚಾಯತ್ ಸದಸ್ಯರಾದ ಉಮೇಶ್ ಮಾಪಣ್ಣ, ಗೌತಮ್, ಅನೇಕ ಮಹಿಳೆಯರು ಮತ್ತು ಸಂಘಟನೆಯ ಪದಾಧಿಕಾರಿಗಳು ಭಾಗವಹಿಸಿದರು.
ಅಂದ್ರ ನಿಮ್ ಮಗ ಒಳ್ಳೆ ರೈತರ ಅಂದ್ರೆ ಹೊಲದಾಗ ಒಳ್ಳೆ ಬೆಳೆ ಬರ್ತದ. ನಿಮ್ ಮಗ ಒಳ್ಳೆ ಆಫೀಸರ್ ಅಂತಂದ್ರ ನಿಮ್ ಹೊಲ ನಿಮ್ ಮಗನಿಗೆ ಒಳ್ಳೆ ಪಗಾರ ಬರ್ತದ. ನಿಮ್ ನಿಮ್ ಊರಾಗ ನೀವು ಒಳ್ಳೆ ಓಟ್ ಹಾಕಿ ಆರ್ತ್ರ ಅಂತಂದ್ರ ನಿಮ್ ಊರಾಗ ಏನಪ್ಪಾ ಅಂದ್ರ ಇಂಥ ಸರೈ ಬಂದ್ ಮಾಡಾಕ ಆಮೇಲೆ ನಂತರ ಕಾರ್ಯಕ್ರಮ ಹಾಕೊಳಕ್ ಒಳ್ಳೇದಾಗ್ತದ. ಅದಕ್ಕಾಗಿ ಆತ್ಮೀಯ ತಾಯಂದಿರೇ, ಈ ದೇಶದಲ್ಲಿ ಏನಪ್ಪಾ ಅಂತಂದ್ರ ನಾವು ಬಹಳ ಗೋರಕ್ಷಣೆ ಮಾಡ್ತಾ ಇದ್ದೇವೆ. ಬಹಳ ಕಾಲದಿಂದಲೂ ಗೋರಕ್ಷಣೆ ಯಾಕೆ ಮಾಡ್ತೇವಪ್ಪ ಅಂತಂದ್ರ ಒಂದು ಹಾಲದ, ಆ ಹಾಲೇನಪ್ಪ ಅಂದ್ರ ಬಹಳ ಅಮೃತದ. ಆ ಹಾಲಿಗೆ ಬೆಲೆ ಇಲ್ಲ. ಈ ಸರ್ಕಾರ ಹೆಂಗದಪ್ಪ ಅಂತಂದ್ರ ಹಾಲಿಗೆ ಬಹಳ ಕಡಿಮೆ ಬೆಲೆ ಅದ, ಅದ್ರ ಸರಾಯಿಗೆ ಬಹಳ ರೊಕ್ಕ ಅದ. ಅದಕ್ಕಾಗಿ ಆತ್ಮೀಯ ತಾಯಂದಿರೇ ಹಾಗೂ ನನ್ನ ಎಲ್ಲಾ ದೊಡ್ಡ ದೊಡ್ಡ ಹೋರಾಟಗಾರರೇ, ನಾವೇನಪ್ಪ ಅಂತಂದ್ರ ಇದೇ ರೀತಿ ಇವತ್ತೊಂದಿನ ಹೋರಾಟ ಮಾಡಿ ನಾಳೆ ಏನಪ್ಪಾ ಅಂತಂದ್ರ ಸುಮ್ಮನೆ ಕೂತ್ರೆ ಆಗಲ್ಲ. ಅದಕ್ಕಾಗಿ ನಾವೆಲ್ಲರೂ ಏನಪ್ಪಾ ಅಂದ್ರೆ ಕೂತ್ಕೊಂಡು ಹೋರಾಟ ಮಾಡಕ ನಮ್ಮ ಬಾಬಾ ಸಾಹೇಬರು ಬಹಳ ಒಂದು ಒಂದು ಹರಿತವಾದ ತಲವಾರು ಕೊಟ್ಟಾರ. ಏನಪ್ಪಾ ಅಂತಂದ್ರ ಸತ್ಯ ಏನಂದ್ರ ಒಂದು ಸೂರ್ಯ ಇದ್ದಂಗ ಇರ್ತದ ಅಂತ. ಆ ಸೂರ್ಯ ಏನಪ್ಪಾ ಅಂತಂದ್ರ ಸತ್ಯ ಯಾವಾಗ ಹೊರ ಬರ್ತದ. ಆ ಸೂರ್ಯ ಏನಪ್ಪಾ ಅಂತಂದ್ರ ಹರಿತವಾದ ಸೂರಿ ನಾವು ಹೋರಾಟದ ಮೂಲಕ ಮಾಡ್ಬೇಕು. ಎಲ್ಲರೂ ಏನಪ್ಪಾ ಅಂತಂದ್ರ ಕೈ ಜೋಡಿಸಿ ಈ ಸರ್ಕಾರ ಏನಪ್ಪ ನಿದ್ದಿಗೆ ಮಾಡ್ತದ ಸರ್ಕಾರ. ಅದಕ್ಕಾಗಿ ಆ ಸರ್ಕಾರ ಎಚ್ಚರ ಬರೋದ್ರೆ ನಾವು ಹೋರಾಟ ಮಾಡಲೇಬೇಕು.
ಮಾಜಿ ಸಚಿವರು ಹಾಗೂ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಫೆಬ್ರವರಿ ಆರರಂದು ಔರದ್ ಬಿ ತಾಲೂಕಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ಗಳನ್ನು ವಿತರಿಸಿದರು.
ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ನೋಂದಾಯಿತ ಕಾರ್ಮಿಕರ ಮಕ್ಕಳಿಗೆ ರೂಪಿಸಿರುವ ಲ್ಯಾಪ್ಟಾಪ್ ವಿತರಣೆ ಯೋಜನೆಯಡಿ ಆಯ್ಕೆಯಾಗಿರುವ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ನಲವತ್ತು ಮಂದಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ಗಳನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಂಪ್ಯೂಟರ್ ಆಧಾರಿತ ಶಿಕ್ಷಣ ಸಿಗಬೇಕೆಂಬ ಸದುದ್ದೇಶದೊಂದಿಗೆ ರೂಪಿಸಿರುವ ಯೋಜನೆಯ ಸದ್ಬಳಕೆಯಾಗಬೇಕು ಎಂದು ತಿಳಿಸಿದರು. ರಾಜ್ಯದ ಗಡಿ ಭಾಗದಲ್ಲಿರುವ ಔರಾದ್ ತಾಲೂಕ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಬೇಕೆಂಬ ಉದ್ದೇಶದಿಂದ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಹಾಗಾಗಿ ಹಿಂದೆ ಸುಧಾರಣೆ ಕಾಣಿಸಿದೆ. ವಿಶೇಷವಾಗಿ ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಿಕೊಡಲು ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಸರ್ಕಾರದ ಮೇಲೆ ನಿರಂತರ ಒತ್ತಡ ತಂದು ಶಿಕ್ಷಣದ ಅಭಿವೃದ್ಧಿಗೆ ಬೇಕಾಗುವ ಯೋಜನೆಗಳನ್ನು ತರಲಾಗುತ್ತದೆ. ಶಿಕ್ಷಣದ ಅಭಿವೃದ್ಧಿಗೆ ಮತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕೆಲಸ ಮಾಡಲು ನಾನು ಸದಾ ಸಿದ್ಧನಿದ್ದು, ಮಕ್ಕಳು ಮಾತ್ರ ತಮ್ಮ ವಿದ್ಯಾಭ್ಯಾಸವನ್ನು ಸರಿಯಾಗಿ ಮಾಡಬೇಕು, ತಾಲೂಕಿಗೆ ಹೆಸರು ತರಲು ಪ್ರಯತ್ನಿಸಬೇಕೆಂದು ಹೇಳಿದರು.
ತಾವು ಸರಿಯಾಗಿ ಯೂಸ್ ಮಾಡಬೇಕು. ಈ ಸಣ್ಣ ಪ್ರೋಗ್ರಾಮ್ಗೆ ನಮ್ಮ ತಾಲೂಕಾ ಪಂಚಾಯತ್ನಲ್ಲಿ F M F M C ಅಧ್ಯಕ್ಷರು ಮಾಮ ಅವರೇ, ನಮ್ಮ ಹೊಸ ತಹಸೀಲ್ದಾರ್, ಆಮೇಲೆ ಎಲ್ಲ ಸ್ಟೂಡೆಂಟ್, ತಮ್ಮದೇ ವಿನಂತಿ ಅಷ್ಟೇ, ತಮ್ಮದೇ ನಾವು ಇಲ್ಲಿ ಲ್ಯಾಪ್ಟಾಪ್ ಕೊಡ್ತಾ ಇದ್ದೀವಿ, ಸರಿಯಾಗಿ ಯೂಸ್ ಆಗ್ಬೇಕು. ಏನಾಗ್ಬೇಕು? ತಾವೇನ್ ಮಾಡ್ಬೇಕು? ಸರಿಯಾಗಿ ಮಾಡ್ಬೇಕು ನಾ ಅಂದ್ರೆ ತಾವು ಏನು ಸರ್ಕಾರದಿಂದ ಕೊಡ್ತಾ ಇದಾರೆ ಚೀಸ್ ಆಗ್ಬೇಕು. ಅದಕ್ಕಾಗಿ ಎಲ್ಲ ಜೊತೆ ಆ, ತಾಯಿ ತಂದೆ ಬಂದಾರ ಬಂದಾರನ ತಾಯಿ ತಂದೆ ಖುಷಿ ಆಗ್ತಾ ಇದೆಯಮ್ಮ? ಖುಷಿ ಆಗ್ತಾ ಇದೆನಾ? ಆಯ್ತು, ಸರಿಯಾಗಿ ಓದ್ಬೇಕು. ಆಮೇಲೆ ಎಜುಕೇಶನ್ ಸಲುವಾಗಿ ನಮ್ಮ ಕಡೆಯಿಂದ ಏನೇನು ಸಹಾಯ ಬೇಕು, ನಾವು ಹಮೇಶಾ ಅವರ ತಾಲೂಕು ಅಭಿವೃದ್ಧಿ ಆಗ್ಬೇಕೆಂದ್ರೆ ಎಜುಕೇಶನ್ ಗಟ್ಟಿ ಆಗ್ಬೇಕು, ಎಜುಕೇಶನ್ ಮಜಬೂತ್ ಆಗ್ಬೇಕು, ಎಜುಕೇಶನ್ ಸರಿಯಾಗಿ ಓದ್ಬೇಕು. ಹಾಗಾಗಿ ತಾವೆಲ್ಲರಿಗೂ ನಾನು ಶುಭ ಕೋರ್ತೀನಿ. ಮುಂದಿನ ಭವಿಷ್ಯ ಒಳ್ಳೆ ಆಗ್ಲಿ. ಆಮೇಲೆ ಸೆಲೆಕ್ಷನ್ ತಾವು ಯಾವ ಥರ ಮಾಡ್ತೀವಿ ಅಂತ ಹೇಳಿಲ್ಲ, ಹೇಳಬೇಕು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.